ಅವ್ರು ಕಟ್ಟಿರ್ತಕ್ಕಂಥ ಸೌಧ ಈ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆದರು ಪ್ರಧಾನಮಂತ್ರಿ ಆದರು ಆ ಜೆ ಡಿ ಎಸ್ ಪಕ್ಷದಿಂದ ಅವ್ರು ಕಟ್ಟಿದಂಥ ಸೌಧವನ್ನು ಅವರೇ ಎಲ್ಲೋ ಒಂದು ಕಡೆ ನಿರ್ನಾಮವನ್ನು ಮಾಡ್ತಿದ್ದಾರೆ ಅಂತಕ್ಕಂಥ ಒಂದು ಚರ್ಚೆನೂ ಸಹ ಸಾರ್ವಜನಿಕ ವಲಯದಲ್ಲಿ ಕಾಣ್ತಿದೆ. ಹತ್ತು ವರ್ಷದಲ್ಲಿ ಅವ್ರು ಮಾಡಿದ್ದೇನಪ್ಪ ಅಂತ ನಾವೇನಾದ್ರು ಇವತ್ತು ಲೆಕ್ಕ ಹಾಕಕ್ ಹೋದ್ರೆ ಒಂದ್ ಕಡೆ ದೇಶವನ್ನು ಮಾರ್ಕೊಂಡು ಬಂದಿದ್ದಾರೆ. ಈ ದೇಶದಲ್ಲಿ ಸಂವಿಧಾನ ವಿರೋಧಿ ಚಟುವಟಿಕೆಗಳು ನಡೀತಿದ್ದಾವೆ. ಸಂವಿಧಾನವನ್ನ ಸರ್ವನಾಶ ಮಾಡ್ತಕ್ಕಂಥ ಹುನ್ನಾರ ನಡೀತಿದೆ.
ಸದ್ಯಕ್ಕೆ
ಹಾಸನ ಜಿಲ್ಲೆಯಲ್ಲಿ ಮೋದಿ ಅವರಿಗೆ ದೇವೇಗೌಡರು ಸಪೋರ್ಟ್ ಮಾಡಿರ್ತಕ್ಕಂಥದ್ದು ಹಾಸನ ಜಿಲ್ಲೆ ಅಲ್ಲ, ಬಹುತೇಕ ಜನರಿಗೆ ಅದು ನಿಜಕ್ಕೂ ನೋವನ್ನು ತಂದಿದೆ. ಈ ಇಳಿ ವಯಸ್ಸಿನಲ್ಲಿ ಅವ್ರು ಕಟ್ಟಿರ್ತಕ್ಕಂಥ ಸೌಧ ಈ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆದರು ಪ್ರಧಾನಮಂತ್ರಿ ಆದರು ಆ ಜೆ ಡಿ ಎಸ್ ಪಕ್ಷದಿಂದ ಅವ್ರು ಕಟ್ಟಿದಂಥ ಸೌಧವನ್ನು ಅವರೇ ಎಲ್ಲೋ ಒಂದು ಕಡೆ ನಿರ್ನಾಮವನ್ನು ಮಾಡ್ತಿದ್ದಾರೆ ಅಂತಕ್ಕಂಥ ಒಂದು ಚರ್ಚೆನೂ ಸಹ ಸಾರ್ವಜನಿಕ ವಲಯದಲ್ಲಿ ಕಾಣ್ತಿದೆ. ಎರಡನೇದಾಗಿ, ಹತ್ತು ವರ್ಷ ಆಯಿತು ಮೋದಿ ಈ ದೇಶ ಅವ್ರ ಕೈ ಕೊಟ್ಟು. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ, ಡಿಕ್ಟೇಟರ್ಶಿಪ್ ಅಲ್ಲ. ಹತ್ತು ವರ್ಷದಲ್ಲಿ ಅವ್ರು ಮಾಡಿದ್ದೇನಪ್ಪ ಅಂತ ನಾವೇನಾದ್ರು ಇವತ್ತು ಲೆಕ್ಕ ಹಾಕಕ್ ಹೋದ್ರೆ ಒಂದು ಕಡೆ ದೇಶವನ್ನು ಮಾರ್ಕೊಂಡು ಬಂದಿದ್ದಾರೆ. ಏನೇನು ಮಾಡಿದ್ದಾರೆ ಅಂತ ದೊಡ್ಡ ಇತಿಹಾಸನೇ ಇದೆ. ಕಾಂಗ್ರೆಸ್ ಸರ್ಕಾರದವರು ಈ ದೇಶದಲ್ಲಿ ಯಾವ ಇನ್ಸ್ಟಿಟ್ಯೂಷನ್ಗಳನ್ನ ಸ್ಥಾಪಿಸಿದ್ರು ಆ ಎಲ್ಲ ಇನ್ಸ್ಟಿಟ್ಯೂಷನ್ಗಳನ್ನು ಖಾಸಗೀಕರಣ ಮಾಡಿದ್ದಾರೆ. ಬೇರೆಯವ್ರು ಮಾರಿದ್ದಾರೆ, ಒಂದೇ ಊರಲ್ಲಿ ಮಾರಿದ್ದಾರೆ, ಏನನ್ನೂ ಬಿಟ್ಟಿಲ್ಲ. ಮತ್ತಿನ ಐದು ವರ್ಷ ಮೋದಿ ಕೊಟ್ಟರೆ ಇನ್ನೇನು ಉಳಿದಿದೆ ಮಾರಲಿಕ್ಕೆ ಅಂತ ಯೋಚನೆ ಮಾಡಬೇಕಾಗಿದೆ. ಸೊ ಮೋದಿ ಅವಧಿ ಬಹುತೇಕ ಮುಗಿದಿದೆ. ಮಾಧ್ಯಮಗಳಲ್ಲಿ, ಮೀಡಿಯಾಗಳಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ ಮಾತಾಡ್ತಿದಾರೆ ಹೊರತು ಜನಸಾಮಾನ್ಯರಿಗೆ ಮೋದಿ ಮಾಡಿರ್ತಕ್ಕಂಥದ್ದು ಏನೇನೂ ಇಲ್ಲ, ಜೀರೋ. ಹಾಸನ ಕ್ಷೇತ್ರ ಸಂಬಂಧಪಟ್ಟಂಗೆ ಮಾತಾಡಬೇಕು ಅಂತಂದರೆ, ಇವತ್ತು ಹಾಸನ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಶ್ರೇಯಸ್ ಪಟೇಲ್ರವರು, ಅವರು ಪುಟ್ಟಸ್ವಾಮಿಗೌಡರ ಕುಡಿ. ಈ ಮೂವತ್ತು ವರ್ಷದ ಹಿಂದೆ ಪುಟ್ಟಸ್ವಾಮಿಗೌಡರು ದೇವೇಗೌಡರು ವರ್ಸಸ್ಸೇ ಇದು ಈ ಜಿಲ್ಲೆಯ ರಾಜಕಾರಣ ನಡ್ಕೊಂಡು ಬರ್ತಿತ್ತು. ಅದು ವಿಶೇಷವಾದ ರಾಜಕಾರಣ ನಡೀತಿತ್ತು. ಪುಟ್ಟಸ್ವಾಮಿಗೌಡರ ಕಾಲಾವಧಿ ನಂತರ ಒಂದು ಇಪ್ಪತ್ತೈದು ಮೂವತ್ತು ವರ್ಷ ಸಿಂಗಲ್ ಥರ ಆಗಿದೆ, ಸಿಂಗಲ್ ಥರ ಆಗಿದೆ, ಆರಾಮಾಗಿ ಅದು ಯಾವ ಇದಿಲ್ಲ ಬರ್ತಿದ್ರು.
ಆರಾಮಾಗಿ ಎತ್ಕೊಂಡ್ಬರ್ತಿದ್ರು.
ಈಗ ನಿಜಕ್ಕೂ ನಿಜವಾದ ಒಂದು ಕಿಚ್ಚಿನ ಒಂದು ಹೋರಾಟದ ಒಂದು ಕಿಚ್ಚು ಶುರುವಾಗಿದೆ.
ಪೈಪೋಟಿ ಬಂದಿದೆ.
ಈಗ ಶ್ರೇಯಸ್ ಪಾಟೀಲ್ ಅವರು ಪುಟ್ಟಸ್ವಾಮಿಗೌಡರು ಕುಡಿ, ಅವರ ಪುಟ್ಟಸ್ವಾಮಿಗೌಡರ ಸೊಸೆ ಅನುಪಮ ಅವರು ಸಹ ಮೂರು ಬಾರಿ ಹದಿನೈದು ವರ್ಷಗಳ ಕಾಲ ಸತತವಾಗಿ ಎಪ್ಪತ್ತು ಸಾವಿರ ಎಂಬತ್ತು ಸಾವಿರ ಓಟ್ ತಗೊಂಡು ಸೋತಿದ್ದಾರೆ. ಸುಮ್ಮನೆ ಸೋತಿಲ್ಲ ಅವರು. ಈ ಬಾರಿ ಅವ್ರಿಗೆ ಅನುಕೂಲ ಆಗ್ತಕ್ಕಂಥ ಎಲ್ಲ ವಾತಾವರಣಗಳಿದ್ದಾವೆ. ಕಾರಣ ಇಷ್ಟೇ, ಯಾಕೆ ಅಂತಂದು ಕಾರಣ ಇಷ್ಟೇ, ಈ ದೇಶದಲ್ಲಿ ಸಂವಿಧಾನ ವಿರೋಧಿ ಚಟುವಟಿಕೆಗಳು ನಡೀತಿದ್ದಾವೆ. ಸಂವಿಧಾನವನ್ನು ಸರ್ವನಾಶ ಮಾಡ್ತಕ್ಕಂಥ ಹುನ್ನಾರ ನಡೀತಿದೆ. ಅದನ್ನು ನೋಡಿಕೊಂಡು ಪ್ರಜ್ಞಾವಂತರು, ಈ ದೇಶದಲ್ಲಿರ್ತಕ್ಕಂಥ ಅಕ್ಷರಸ್ಥರು, ಈ ದೇಶದಲ್ಲಿರ್ತಕ್ಕಂಥ ನಾಗರಿಕರು ಸುಮ್ಮನೆ ಕೂರ್ಲಿಕ್ಕೆ ಆಗಲ್ಲ. ಆ ಕಾರಣಕ್ಕೆ ಎಲ್ಲರೂ ಸಹ ಈ ಬಾರಿ ಇಡೀ ದೇಶದಾದ್ಯಂತ ಮೋದಿಯ ವಿರೋಧಿ ಚಟುವಟಿಕೆಗಳು ನಡೀತಿದ್ದಾವೆ. ಮೋದಿಯನ್ನು ಹೇಗಾದರೂ ಮಾಡಿ ಈ ದೇಶದಲ್ಲಿ ಪ್ರಧಾನಮಂತ್ರಿಯಾಗಿ ತಡಿಬೇಕು ಅಂತಕ್ಕಂಥ ಏಕ ಉದ್ದೇಶದಿಂದ ಎಲ್ಲ ಕಡೆ ಸಹ ಚರ್ಚೆಗಳು ನಡೀತಿದ್ದಾವೆ. ಈ ಬಾರಿ ಐದು ವರ್ಷ ಆಳ್ವಿಕೆ ಮಾಡಿದ್ದಾರೆ.
ಏನೇನೂ ಆಗಿಲ್ಲ ಜಿಲ್ಲೆ ಒಳಗಡೆ. ಸೊ ಆ ಕಾರಣಕ್ಕಾಗಿ ಪ್ರಜ್ವಲ್ ರೇವಣ್ಣ ಅವರ ವಿರುದ್ಧವಾಗಿ ಶ್ರೇಯಸ್ ಪಾಟೀಲ್ ಇರ್ತಕ್ಕಂಥ ನೋಡಿದಾಗ ಇಲ್ಲಿ ನೆನಪು ಎರಡನೇ ಹಳೆ ಮೂವತ್ತು ವರ್ಷದ ಹೋರಾಟ ನೆನಪು ಬರ್ತಿದೆ. ದೇವೇಗೌಡ ವರ್ಸಸ್ ಪುಟ್ಟಸ್ವಾಮಿಗೌಡರ ಹೋರಾಟ. ಆ ಹೋರಾಟದಲ್ಲಿ ಶ್ರೇಯಸ್ ಪಾಟೀಲ್ಗೆ ಅನುಕೂಲ ಆಗುತ್ತೆ,
ಅನುಕೂಲ ಆಗುತ್ತೆ ಅಂತಂತೀರಿ. ಈ ಐದು ವರ್ಷದಲ್ಲಿ ಹಾಗಾದ್ರೆ ಕೆಲಸ ಮಾಡಿಲ್ಲ, ಜನಗಳ ಜೊತೆ ಹೇಗಿದ್ರು ಅವರು, ಅರಕಲಗೂಡು ಜನಗಳ ಜೊತೆ ಹೇಗಿದ್ರು ಅಂತ
ಅವರ ಸಹಕಾರಗಳು ಕಡಿಮೆ ಆಗಿದೆ, ಅವರ ಪ್ರಗತಿಪರ ಕೆಲಸಗಳು ಸಾರ್ವಜನಿಕರಿಗೆ ಮುಟ್ಟಿಲ್ಲ ಅಂತ ನನ್ನ ಭಾವನೆ.
ಹ್ಮ್ ಭಾವನೆ ಅಂತಾರೆ. ನಿಮ್ಮ ಹೆಸರು ಸರ್?
ರಾಜೇಶ್ ಅಂತ ವಕೀಲರು ನಾನು.
ಎಸ್.